ಮನೆಯ ವಾತಾವರಣವೇ ಬದಲಾಗಿದೆ. ಗಾಢ ನಿಶಬ್ದಕ್ಕೆ ಸಾಟಿಯಾಗಿದ್ದ ಈ ಮನೆ ಈಗ ಮನೆ ತುಂಬಾ ಮೆಲ್ಲಗೆ ನಗುವಿನ ಸದ್ದು ಹರಡಿದಂತೆ. ಗೌರಿ ನೆಲೆಸಿದ ದಿನದಿಂದ ಮನೆಯೊಳಗೆ ಒಂದೊಂದು ಬದಲಾವಣೆ ಆಗುತ್ತಿದೆ. ಅವಳ ನಡೆ ನುಡಿಗಳು, ಅವಳ ಸೌಮ್ಯತೆ ಎಲ್ಲರನ್ನೂ ಮೆಚ್ಚುವಂತೆ ಮಾಡಿತ್ತು. ಗೌರಿಯು ಏನನ್ನಾದರೂ ಹೇಳಿದ್ರೆ ಅಷ್ಟೇ ನಿಜತೆ, ಶುದ್ಧತೆ ಮತ್ತು ಅಜ್ಜಿ ಕೂಡ ಎದೆಯೊಳಗೆ ಏನೋ ಬಿಸಿಲು ಹೊಕ್ಕ ಹಗುರವಾದ ಅನುಭವ. ನಿಖಿಲ್ ಮತ್ತು ಹರ್ಷ ಶ್ರೀಕಾಂತ್ನ ತಮ್ಮಂದಿರು ಈಗ ಗೌರಿಗೆ ಒಳ್ಳೆಯ ಸ್ನೇಹಿತರು. ಅವರೊಂದಿಗೆ ಮಾತುಗಳು ಮುದ್ದಾಗಿ ಆತ್ಮೀಯತೆ ಬೆಳೆದಿತ್ತು. ನಿಖಿಲ್ ಜೋಕ್ ಮಾಡಿದ್ರೆ ಗೌರಿಯ ನಗೆ ಒಡೆದು ಹೊರಡುವುದು. ಹರ್ಷ ಅವಳಿಗೆ ಪುಸ್ತಕ ತಂದುಕೊಡೋದಾಗಲಿ. ಈ ಎಲ್ಲವೂ ಒಂದು ಸಣ್ಣ ಸಾಥ್ ಆಗಿದ್ದರೆ ಈಗ ಗೌರಿ ಮನೆಯಲ್ಲಿ ಒಂದು ಸಂಚಲನವನ್ನೇ ಮೂಡಿಸುವಷ್ಟು ಮನೆಗೆ ಒಗ್ಗಿಹೋಗಿದ್ದಳು. ಗೌರಿಯ ಕೈ ಅಡುಗೆ ಅದು ಎಷ್ಟು ಹೇಳೋದು. ಆ ತರಕಾರಿ ಸಾರು, ಖಾರದ ಚಟ್ನಿ, ಬಾಳೆಹಣ್ಣಿನ ಪಲ್ಯ, ಅನ್ನ ತಿಂದು ನಿಖಿಲ್ ಹೇಳಿದ್ದ, ಅತ್ತಿಗೆ ಅಡುಗೆಯ ರುಚಿ ತಿಂದ್ರೆ ನಿಜಕ್ಕೂ ಮನೆಯಲ್ಲಿ ಹೊರ ಹೋಗೋ ಫೀಲಿಂಗ್ ಬರೋದೇ ಇಲ್ಲ. ಅವಳ ಅಡುಗೆ ಶ್ರದ್ಧೆಯಿಂದ ಪ್ರೀತಿಯಿಂದ ಕೂಡಿರುತ್ತದೆ ಎಂದು ಅಜ್ಜಿ ಹೇಳಿದರು. ಕೇಳಿ ಕೇಳಿ ತಿನ್ನೋದಾಗುತ್ತಿದೆ ಎಂದರು ಹರ್ಷ ಮತ್ತು ನಿಖಿಲ್. ಈ ಬೆಳಗಿನ ತಿಂಡಿಗೆ ಕೂತಿದ್ದಾಗ ಗೌರಿಯು. ಅಲ್ಲೇ ಅಡುಗೆ ಮನೆಯಿಂದ ಊಟದ ಪಾತ್ರೆಗಳನ್ನು ತರುತ್ತಾ ಇದ್ದಳು. ನೋಡಿದಷ್ಟು ಮುದ್ದಾದ ಮುಖ, ನಡಿಗೆಯಂತೂ ಮುತ್ತಿನಂತಿತ್ತು. ಅಜ್ಜಿ ಅವಳಿಗೆ ಮುಪ್ಪಿನ ದೃಷ್ಟಿಯಿಂದ ಒಂದು ನಗೆ ನುಡಿದರು. ಗೌರಿ, ನಮ್ಮ ಮನೆಗೆ ನೀನು ಬಂದ ಮೇಲೆ ನನ್ನ ಮನಸ್ಸಿನಲ್ಲಿ ಒಂದು ಭಾವ ಮೂಡುತ್ತಿದೆ. ದೇವರು ನನ್ನ ಮಗಳನ್ನು ಇನ್ನೂ ಒಂದು ಸಲ ಕಳುಹಿಸಿದ್ದಾನೇನೋ ಅನ್ನಿಸುತ್ತಾ ಇದೆ ಎಂದರು. ಗೌರಿಯ ಕಣ್ಣು ಥಟ್ಟಂತ ತೇವವಾಯಿತು. ನೀವು ಹೇಳೋದು ಎಷ್ಟು ದೊಡ್ಡ ಮಾತು ಅಜ್ಜಿ. ಈ ಕುಟುಂಬದಲ್ಲಿ ಗೌರಿಯ ಸ್ಥಾನ ಈಗ ಕೇವಲ ಅತಿಥಿಯಲ್ಲ. ಇವಳು ಹಾಸುಹೊಕ್ಕಿ ಈಗ ಮನೆಯ ಭಾಗವಾಗಿಯೇ ಹೋಗಿದ್ದಳು. ಅಜ್ಜಿ, ನಿಖಿಲ್, ಹರ್ಷ ಎಲ್ಲರಿಗೂ ಗೌರಿಯ ಆಸರೆ ಬೇಕು ಎಂಬುದು ಈಗ ನಿಶ್ಚಿತವಾಗಿ ಹೋಗಿತ್ತು. ದಿನಗಳು ಕಳೆದಂತೆ ಎಲ್ಲರೂ ಗೌರಿಗೆ ಕ್ಲೋಸ್ ಆಗಿಹೋಗಿದ್ದರು. ಎಲ್ಲರೂ ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದರು. ಆದರೆ ಶ್ರೀಕಾಂತ್ ಎದುರು ಮಾತ್ರ ಎಲ್ಲರೂ ಸ್ವಲ್ಪ ಸೈಲೆಂಟ್ ಆಗಿರುತ್ತಿದ್ದರು. ನಿಖಿಲ್ ಸ್ವಲ್ಪ ಮಾತನಾಡುತ್ತಿದ್ದ ತಮಾಷೆಯಾಗಿಯೇ. ಆದರೆ ಸ್ವಲ್ಪ ಭಯ ಪಡುತ್ತಿದ್ದ. ಹರ್ಷ ಮಾತಂತೂ ತುಂಬಾ ಕಮ್ಮಿ. ಗೌರಿ ಮಾತ್ರ ಒಂದು ಮಾತು ಕೂಡ ಆಡುತ್ತಿರಲಿಲ್ಲ. ಹೀಗೆ ಒಂದು ದಿನ ಹರ್ಷ ಮಜಾಕಿನಲ್ಲಿ, ಅತ್ತಿಗೆ ನಿಮ್ಮನ್ನು ನಾನು ಹೀಗೆ ತಮಾಷೆ ಮಾಡುತ್ತೀರಾ, ನಗುತ್ತೀರಾ ಅಂತ ಅಂದುಕೊಂಡೇ ಇರಲಿಲ್ಲ ಅಂತ ಊಹೆ ಕೂಡ ಮಾಡಿಲ್ಲ. ನಿಮ್ಮ ಮುಖದಲ್ಲಿ ಯಾವಾಗಲೂ ಸೀರಿಯಸ್ ಆಗಿ ಇರ್ತೀರಲ್ಲ ಅದಕ್ಕೆ ಮೊದಲ ದಿನ ನಿಮ್ಮನ್ನು ನೋಡಿ ನಾನು ಭಯಪಟ್ಟೇ ಬಿಟ್ಟೆ ಎಂದಿದ್ದ. ಗೌರಿ ಸ್ವಲ್ಪ ನಗುತ್ತಾ.
ನಾನು ಜಾಸ್ತಿ ನಗಲ್ಲ. ಆದ್ರೆ ನಿಮ್ಮಂಥವರ ಸುತ್ತಲಿದ್ರೆ ಹೇಗೆ ನಗೋದೇ ಇರೋದು ಎಂದು ಹೇಳಿದಳು. ನಿಖಿಲ್ ಮತ್ತು ಹರ್ಷ ಗೌರಿಯನ್ನು ಏನೆಂದು ಕರೆಯಬೇಕು ಎಂದು ತಿಳಿಯದೆ ಇಬ್ಬರೂ ಅಜ್ಜಿ ಹೇಳಿದಂತೆ ಅತ್ತಿಗೆ ಎಂದೇ ಕರೆಯುತ್ತಿದ್ದರು. ಅದರ ಹಿಂದೆ ಅವರು ಅಣ್ಣನಿಗೆ ಇವಳನ್ನೇ ಮದುವೆ ಮಾಡಬೇಕೆಂಬ ಮರ್ಮ ಕೂಡ ಇತ್ತು. ಅಷ್ಟರಲ್ಲಿ ನಿಖಿಲ್, ಅಂತೂ ನಮ್ಮ ಮನೆಯಲ್ಲಿ ಈಗ ದಿನ ಶುರುವಾಗೋದೇ ನಿಮ್ಮ ಸಾರು, ಪಲ್ಯ, ತಿಂಡಿಯ ಸುವಾಸನೆಯಿಂದ ಎಂದನು. ಅವನ ಮಾತು ಮುಗಿಸದಂತೆ ಎಲ್ಲರೂ ನಗುತ್ತಲೇ ಇದ್ದಾಗ ಬಾಗಿಲು ತೆರೆಯಿತು. ಸದ್ದು ಬಂತು. ಒಳಗೆ ಶ್ರೀಕಾಂತ್ ಬರ್ತಾನೆ. ಹರ್ಷ ತಕ್ಷಣ ಸ್ಟ್ರೈಟ್ ಆಗಿ ಕುಳಿತು ಅಯ್ಯೋ ಬಾಸ್ ಬಂದ್ರು ಎಂದನು. ಗೌರಿ ತಕ್ಷಣ ಎದ್ದು ನಿಲ್ಲುತ್ತಾಳೆ. ಮುಖ ತಕ್ಷಣ ಗಂಭೀರವಾಗುತ್ತದೆ. ಮುಖದಲ್ಲಿನ ನಗು ಮಾಯವೇ ಆಗುತ್ತದೆ. ನಿಖಿಲ್ ಅಚ್ಚರಿಯಿಂದ ಶ್ಶ್ ಗಪ್ಚುಪ್ ಎಲ್ಲರೂ ಎಂದನು. ಅವರ ಈ ಹಾವಭಾವ ಗಮನಿಸಿದ ಶ್ರೀಕಾಂತ್ ಶಂಕಾನೋಟದಿಂದ ಏನು ಮಾಡ್ತಾ ಇದ್ದೀರಾ ಎಲ್ಲ? ನಾನು ಬಂದ್ರೆ ಎಲ್ಲರೂ ಬಾಯಿ ಆಡೋದೇ ನಿಂತಿತಲ್ಲ, ಏನು ಅಂತ ಗುಟ್ಟಾಗಿ ನಗ್ತಾ ಇದ್ರಿ ನಮಗೂ ಸ್ವಲ್ಪ ಹೇಳಿ. ಹರ್ಷ ಆಪ್ತತಾ ಸತ್ಯ ನುಡಿದಂತೆ ಏನಿಲ್ಲ ಅಣ್ಣ, ಟಿವಿ ಪ್ರೋಗ್ರಾಂ ಬಗ್ಗೆ ಹೇಳ್ತಾ ಇದ್ವಿ ಎಂದನು. ನಿಖಿಲ್ ತಕ್ಷಣ ಎದ್ದು ನೀವು ಹೊರಗಿನಿಂದ ದಣಿದು ಬಂದಿದ್ದೀರಾ, ತಂಪಾಗಿ ಬಾಯಿಗೆ ಏನಾದ್ರೂ ತಗೊಂಡ್ಬರ್ಲಾ, ಜ್ಯೂಸ್ ತರ್ತೀನಿ ಎಂದನು. ಶ್ರೀಕಾಂತ್ ಕಠಿಣ ನೋಟದಿಂದ ಎಲ್ಲರ ಮುಖ ನೋಡುತ್ತಾ ಗೌರಿಯ ಕಡೆ ಗಮನ ಹರಿಸಿದ. ಗೌರಿ ತಕ್ಷಣ ಮುಖ ಕೆಳಗೆ ಮಾಡಿ ಏನಾದ್ರೂ ತರಲೇ ಸಾಹೇಬ್ರೇ ಎಂದಳು. ಅವಳ ಮನಸ್ಸೊಳಗಿನ ಆಲೋಚನೆಗಳು ಸಾಹೇಬ್ರು ಮುಂದೆ ಮಾತಾಡೋ ಧೈರ್ಯ ನನಗೆಲ್ಲಿ? ನನಗೆ ಜೀವ ಉಳಿಸಿದವರು ಇವರು. ಆದ್ರೆ ಇವರ ನೋಟ? ಹಠಾತ್ ನಂಬಲಾಗದ ಹಾಗೆ. ನಗಬೇಕೆಂದರೂ ನಗು ಮರೆತಂತೆ ಆಗುತ್ತದೆ ಎಂದುಕೊಂಡಳು. ಶ್ರೀಕಾಂತ್ ಮುಖದಲ್ಲಿ ತಮ್ಮ ತಮ್ಮಂದಿರ ಖುಷಿ ಕಂಡು ಒಂದು ಮಂದಹಾಸ ಮೂಡಿತ್ತು. ಇದಕ್ಕೆಲ್ಲ ಗೌರಿ ಕಾರಣ ಎಂದು ಗೊತ್ತಾಗದಷ್ಟು ದಡ್ಡನೇನಾಗಿರಲಿಲ್ಲ ಶ್ರೀಕಾಂತ್. ಶ್ರೀಕಾಂತ್ ಅಜ್ಜಿಯ ಕಡೆ ನೋಡಿ ಅವಳಿಗೆ ಏನಾದ್ರೂ ಬೇಕಿದ್ರೆ ಏನು ಹೇಳಿ, ನಾನು ಡ್ಯೂಟಿಗೆ ಹೋಗೋವಾಗ ಹೇಳ್ಬೇಡಿ ಎಂದನು. ಅಜ್ಜಿ ತಕ್ಷಣ ಹೌದು ಶ್ರೀ, ಗೌರಿಯ ಬಳಿ ಬಟ್ಟೆಗಳೇ ಇಲ್ಲ. ಉಟ್ಟ ಬಟ್ಟೆಯಲ್ಲೇ ಬಂದಿದ್ದಾಳಲ್ಲ ಹಾಗಾಗಿ. ಹೋಗಿ ಅವಳಿಗೆ ಬಟ್ಟೆ ತೆಗೆದುಕೊಂಡು ಬರಬೇಕು. ಶ್ರೀಕಾಂತ್ ಅಯ್ಯೋ ಅವಳಿಗೆ ನಾನು ಹೇಗೆ ಬಟ್ಟೆ ತರಲಿ, ಹುಡುಗಿಯರಿಗೆ ಬಟ್ಟೆ ತೆಗೆಯಲು ನನಗೆ ಬರೋದಿಲ್ಲ ಎಂದನು. ನಿನ್ನನ್ನು ಒಬ್ಬನೇ ಹೋಗು ಅಂದವರು ಯಾರು, ಅವಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗು, ಅವಳಿಗೆ ಯಾವುದು ಇಷ್ಟವೋ ಅದನ್ನು ತೆಗೆದುಕೊಂಡಾಳು ಎಂದರು ಅಜ್ಜಿ. ತಕ್ಷಣ ಗೌರಿ ಬಿಟ್ಟ ಕಣ್ಣು ಬಿಟ್ಟಂತೆ ಅಜ್ಜಿಯನ್ನು ನೋಡಿದಳು. ಆದರೆ ಶ್ರೀಕಾಂತ್ ವಿರುದ್ಧ ಏನೂ ಮಾತನಾಡುವ ಧೈರ್ಯ ಅವಳಿಗೆ ಇರಲಿಲ್ಲ. ಸುಮ್ಮನೆ ನೋಡುತ್ತಾ ನಿಂತಿದ್ದಳು. ನೀನೇ ಹೋಗಿ ಅಜ್ಜಿ, ಹೆಣ್ಣು ಮಕ್ಕಳ ಬಟ್ಟೆ ತೆಗೆಯಲು ಹೆಣ್ಮಕ್ಳು ಹೋದ್ರೆ ಚಂದ ಎಂದನು ನಿರಾಕರಣಾ ಭಾವದಿಂದ. ಇಲ್ಲಪ್ಪ, ನನಗೆ ಸಾಕಷ್ಟು ಸೊಂಟ ಮಂಡಿ ನೋವಿದೆ, ನನಗೆ ಹೋಗಲು ಆಗೋದಿಲ್ಲ.
ಎಂದ ಕೂಡಲೇ ನಿಖಿಲ್ ಮತ್ತು ಹರ್ಷ ಕಡೆ ನೋಡಿದ ಶ್ರೀಕಾಂತ್. ಅವರಿಬ್ಬರನ್ನು ಗಮನಿಸುತ್ತಿರುವುದನ್ನು ಕಂಡು ಇಬ್ಬರೂ ಒಂದೇ ಸಲ. ಅಯ್ಯೋ ಇಲ್ಲ ಅಣ್ಣ, ನಮ್ಗೆ ಫೈನಲ್ ಎಕ್ಸಾಮ್ ಹತ್ತಿರವಾಗ್ತಿದೆ. ಹಾಗಾಗಿ ನಮಗೆ ಹೋಗಲು ಟೈಮೇ ಇಲ್ಲ ಎಂದರು. ಗೌರಿ ಏನೂ ಮಾತನಾಡದ ಗೊಂಬೆಯಾಗಿದ್ದಳು. ಶ್ರೀಕಾಂತ್ ಸರಿ ಮತ್ತೆ ರೆಡಿಯಾಗಿ ಬಾ, ನಾನು ಕಾರಲ್ಲಿ ಕುಳಿತಿರುತ್ತೀನಿ ಎಂದನು. ಗೌರಿ ಒಂದು ಕ್ಷಣ ನಿಖಿಲ್ ಮತ್ತು ಹರ್ಷ ಹಾಗೂ ಅಜ್ಜಿಯ ಮುಖ ನೋಡಿದರು. ಒಬ್ಬರ ನಂತರ ಒಬ್ಬರನ್ನು ಎಲ್ಲರೂ ನಾವು ಏನೂ ಮಾಡಲು ಆಗುವುದಿಲ್ಲ ಎಂಬಂತೆ ನೋಡಿದರು. ಗೌರಿ ಏನೂ ವಿಧಿಯಿಲ್ಲದೆ ಸುಮ್ಮನೆ ಅವನ ಹಿಂದೆ ಹಿಂದೆ ಹೋದಳು. ಅವಳು ಜಮೀನ್ದಾರನು ಅಪಹರಿಸಿದ ಕಾರ್ ಬಿಟ್ಟರೆ ಬೇರೆ ಯಾವ ಕಾರ್ ಕೂಡ ಹತ್ತಿರಲಿಲ್ಲ. ಗೌರಿ ತನ್ನ ಒಳಿತಿಗಾಗಿ ಇದೇ ಮೊದಲ ಬಾರಿ ಕಾರ್ ಹತ್ತುತ್ತಿದ್ದಳು. ಗೌರಿಯನ್ನು ಕಿಟಕಿಯ ಗಾಜು ಇಳಿಸಿ ಒಳಗೆ ಬರುವಂತೆ ಕರೆದ. ಆದರೆ ಗೌರಿಗೆ ಕಾರ್ ಡೋರ್ ಓಪನ್ ಮಾಡೋದು ಹೇಗೆ ಅನ್ನೋದೇ ಗೊತ್ತಿರಲಿಲ್ಲ. ಶ್ರೀಕಾಂತ್ ತನ್ನ ಸೀಟ್ನಿಂದ ಬಗ್ಗಿ ಡೋರ್ ಓಪನ್ ಮಾಡಿದ. ಗೌರಿ ತುಂಬಾನೇ ಅಂಜಿಕೊಳ್ಳುತ್ತಾ ಒಂದು ಸೀಟ್ನ ಮೂಲೆಯಲ್ಲಿ ಕುಳಿತಳು. ಶ್ರೀಕಾಂತ್ ಅವಳ ಅನ್ಕಂಫರ್ಟಬಲ್ ಗಮನಿಸಿ ನಾನೇನು ತಿಂದುಕೊಳ್ಳಲ್ಲ, ಸರಿಯಾಗಿ ಕೂತ್ಕೋ ಎಂದನು. ಶ್ರೀಕಾಂತ್ ಹೆಣ್ಣು ಮಕ್ಕಳೆಂದರೆ ತುಂಬಾ ಗೌರವ ಕೊಡುತ್ತಿದ್ದ. ಆದರೆ ಅವರನ್ನು ಹೇಗೆ ಮಾತನಾಡಿಸಬೇಕೆಂಬ ರೂಢಿ ಅವನಿಗೆ ಇರಲಿಲ್ಲ. ಹಾಗಾಗಿ ಅವನ ಮಾತು ಸ್ವಲ್ಪ ಒರಟಾಗಿ ಕೇಳುತ್ತಿತ್ತು. ಅವಳನ್ನು ಒಂದು ದೊಡ್ಡ ಮಾಲ್ ಬಳಿ ಕರೆದುಕೊಂಡು ಹೋಗಿ ತಾನೇ ಬಂದು ಡೋರ್ ಓಪನ್ ಮಾಡಿದನು. ನಂತರ ಒಳಗೆ ಕರೆದುಕೊಂಡು ಹೋದ. ಗೌರಿ ಹಸುವಿನ ಹಿಂದೆ ಕರು ಹೋಗುವ ರೀತಿ ಅವನನ್ನು ಹಿಂಬಾಲಿಸುತ್ತಾ ಹೋದಳು. ಅಲ್ಲಿ ಹೆಣ್ಣು ಮಕ್ಕಳ ಬಟ್ಟೆ ಅಂಗಡಿಯ ಬಳಿ ಕರೆದುತಂದು. ಹ್ಮ್ ಇಲ್ಲಿ ನಿನಗೆ ಯಾವ ರೀತಿ ಬಟ್ಟೆ ಬೇಕು ನೋಡು ತೆಗೆದುಕೋ ಎಂದು ತನ್ನ ಮೊಬೈಲ್ ಹಿಡಿದು ಗ್ರಿಲ್ಸ್ ಒರಗಿ ನಿಂತನು. ಅರ್ಧ ಗಂಟೆ ಆದಮೇಲೆ ಅವಳ ಕಡೆ ನೋಡಿದಾಗ. ಅವಳು ಇನ್ನೂ ಬಟ್ಟೆಯನ್ನು ಸೆಲೆಕ್ಟ್ ಮಾಡದೆ ಕನ್ಫ್ಯೂಸ್ ಆಗಿಯೇ ನೋಡುತ್ತಿದ್ದುದನ್ನು ಗಮನಿಸಿದ ಶ್ರೀಕಾಂತ್ ಅವಳ ಬಳಿ ನಡೆದ. ಗೌರಿ ಮೊದಲನೆಯದಾಗಿ ಅಷ್ಟು ದೊಡ್ಡ ಅಂಗಡಿಯನ್ನೇ ನೋಡಿರಲಿಲ್ಲ ಮತ್ತು ಅವಳಿಗಾಗಿ ಎಂದಿಗೂ ಬಟ್ಟೆ ಸೆಲೆಕ್ಟ್ ಮಾಡಿಯೇ ಅವಳಿಗೆ ಗೊತ್ತಿರಲಿಲ್ಲ. ಅವಳಿಗೆ ಅವಳ ಚಿಕ್ಕಮ್ಮ ಯಾವಾಗಲೂ ತಂಗಿಯ ಬಟ್ಟೆಯನ್ನೇ ನೀಡುತ್ತಿದ್ದರು. ಒಮ್ಮೊಮ್ಮೆ ಅವರ ಅಪ್ಪ ಅವರ ಚಿಕ್ಕಮ್ಮನ ಜೊತೆ ಜಗಳ ಆಡಿ ಹೊಸ ಬಟ್ಟೆ ಕೊಡಿಸಿದ್ದರೂ ಅದು ಅವರ ಊರಿನ ಚಿಕ್ಕ ಸೇಟು ಅಂಗಡಿಯಲ್ಲಿ ಕೊಡಿಸುತ್ತಿದ್ದರು. ಹಾಗಾಗಿ ಗೌರಿಗೆ ಏನು ಮಾಡಲಿ, ಯಾವ ಬಟ್ಟೆ ತೆಗೆದುಕೊಳ್ಳಲಿ ಅನ್ನೋದು ದೊಡ್ಡ ಪ್ರಶ್ನೆಯಾಗಿತ್ತು. ಈ ಸಾಹೇಬ್ರನ್ನ ಹೇಗಪ್ಪಾ ಹೆಲ್ಪ್ ಕೇಳಲಿ ಎಂದುಕೊಂಡು ಸುಮ್ಮನೆ. ಎಲ್ಲಾ ಬಟ್ಟೆಗಳ ಮೇಲೆ ಕೈ ಆಡಿಸುತ್ತಾ ತೆಗೆದು ನೋಡುವುದು ಇಡುವುದು ಮಾಡುತ್ತಿದ್ದಳು. ಅಷ್ಟರಲ್ಲಿ ಅವಳ ಬಳಿ ಯಾರೋ ಬಂದು ನಿಂತಂತಾಯಿತು. ಯಾರೆಂದು ನೋಡಿದರೆ ಶ್ರೀಕಾಂತ್ ಸಾಹೇಬ್ರು. ಅದು ಅದು ಎನ್ನುವಷ್ಟರಲ್ಲಿ. ಶ್ರೀಕಾಂತ್ ಯಾಕೆ ಯಾವುದು ಬಟ್ಟೆ ಇಷ್ಟ ಆಗ್ತಾ ಇಲ್ವಾ, ಬೇರೆ ಅಂಗಡಿಗೆ ಕರ್ಕೊಂಡು ಹೋಗ್ಲಾ ಎಂದನು. ಇಲ್ಲ ಇಲ್ಲ ಸಾಹೇಬ್ರೆ, ನನಗೆ ಬಟ್ಟೆ ತೆಗೆಯೋಕೆ ಬರುತ್ತಿಲ್ಲ. ಇಲ್ಲಿ ಯಾವ ಬಟ್ಟೆ ತೆಗೆದುಕೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ಲ ಎಂದಳು ಏನೂ ಅರಿಯದ ಮಗುವಿನಂತೆ. ನಿನಗೆ ಯಾವುದೆಲ್ಲ ಇಷ್ಟ ಆಗುತ್ತೋ ಅದೆಲ್ಲ ತಗೋ, ದುಡ್ಡು ಅಂತೆಲ್ಲ ಯೋಚನೆ ಮಾಡಬೇಡ ಅಂದನು ಶ್ರೀಕಾಂತ್. ನನಗೆ ಗೊತ್ತಾಗ್ತಿಲ್ಲ ಸಾಹೇಬ್ರೆ ಎಂದಳು ಮತ್ತೆ ಮೆಲುಧ್ವನಿಯಿಂದ.
ಶ್ರೀಕಾಂತ್ ಅಲ್ಲೇ ಇದ್ದ ಬಟ್ಟೆಗಳ ರೋ ಕಡೆ ಹೋಗಿ ಅಲ್ಲಿ ಒಂದೆರಡು ಬಟ್ಟೆ ತೆಗೆದು ಗೌರಿಯನ್ನು ಒಮ್ಮೆ ನೋಡಿದ. ಅವಳಿಗೆ ಸರಿಹೊಂದುವುದಾ ಎನ್ನುವ ರೀತಿ. ಹಾಗೆ ಸ್ವಲ್ಪ ಬಟ್ಟೆಗಳನ್ನು ನೋಡಿ ಈ ರೀತಿ ಬಟ್ಟೆಗಳನ್ನು ಹಾಕ್ತೀಯಾ ಎನ್ನುತ್ತಾ ಒಂದೆರಡು ಸ್ವಲ್ಪ ಮಾಡರ್ನ್ ಆಗಿರುವ ಗೌನ್ಗಳನ್ನೂ ತೋರಿಸಿದ. ಗೌರಿ ಏನು ಹೇಳಲಿ ಎಂದು ಯೋಚಿಸುವಷ್ಟರಲ್ಲಿ ಚೆನ್ನಾಗಿದೆ ಇರಲಿ ಬಿಡು ಎಂದ. ಇಪ್ಪತ್ತು ನಿಮಿಷದಲ್ಲಿ ಒಂದಿಪ್ಪತ್ತು ಗೌನ್ಗಳು, ಮಿಡ್ಡಿಗಳು ಹಾಗೂ ಚೂಡಿದಾರ್ಗಳನ್ನು ಸೆಲೆಕ್ಟ್ ಮಾಡಿದ ಶ್ರೀಕಾಂತ್. ಇಷ್ಟು ಸಾಕಾ ಇನ್ನೊಂದು ಸ್ವಲ್ಪ ಬೇಕಾ ಎಂದ ಕೂಡಲೇ ಅಯ್ಯೋ ಇಷ್ಟೆಲ್ಲ ನನಗೆ ಬೇಡ ಸಾಹೇಬ್ರೆ, ಒಂದೋ ಎರಡೋ ಸಾಕು, ನನಗೆ ಒಂದು ಹಾಕಿದಾಗ ಇನ್ನೊಂದು ಒಗೆದು ಒಣಗಿಸಿದರೆ ಆಗುತ್ತೆ ಎಂದಳು ಕರುಳು ಚುರುಕ್ ಎನ್ನುವಂತೆ. ಇದನ್ನು ಕೇಳಿ ಶ್ರೀಕಾಂತ್ ಮೌನದ ನಗು ಚೆಲ್ಲಿ ಇಷ್ಟು ಸಾಕಾ ಹಾಗಾದರೆ ಎಂದನು. ಗೌರಿ ಏನೂ ಹೇಳಲಾಗದೆ ಹೂಂ ಎಂದಳು. ಇಷ್ಟ ಆದ್ವಾ? ಇಲ್ಲ ಮತ್ತೆ ಮನೆಗೆ ಹೋಗಿ ಅಜ್ಜಿಗೆ ಕಂಪ್ಲೇಂಟ್ ಹೇಳ್ಬೇಡ ಅಂದನು ಮಗುವಿನಂತೆ. ಗೌರಿ ಇಷ್ಟ ಆದವು ಎಂದಂತೆ ತಲೆ ಆಡಿಸಿದಳು. ಅವಳಿಗೆ ಇಷ್ಟು ದಿನ ನಿನಗೆ ಇಷ್ಟವೇ ಇಲ್ಲವೇ ಎಂದು ಯಾರೂ ಸಹ ಕೇಳಿರಲಿಲ್ಲ. ಈ ಮಾತು ಕೇಳಿಯೇ ಅವಳಿಗೆ ಖುಷಿ ಹೆಚ್ಚಾಗಿತ್ತು. ಶ್ರೀಕಾಂತ್ ಕೂಡ ಎಂದಿಗೂ ಹುಡುಗಿಯರ ಜೊತೆ ಹೆಚ್ಚು ಮಾತು ಆಡಿರುವ ನೆನಪೇ ಅವನಿಗಿಲ್ಲ. ಅವನ ಬೆಸ್ಟ್ ಫ್ರೆಂಡ್ ಚೈತ್ರ ಜೊತೆ ಸ್ವಲ್ಪ ಮಾತನಾಡುತ್ತಿದ್ದ. ಆದರೆ ತಿಳಿಯದ ಹುಡುಗಿ ಜೊತೆ ಇದೇ ಮೊದಲ ಬಾರಿಗೆ ಇಷ್ಟು ಸಮಯ ಅವರಿಗಾಗಿ ವ್ಯಯ ಮಾಡಿದ್ದ. ಅಲ್ಲದೆ ಅವಳ ಮುಗ್ಧತೆಯನ್ನು ನೋಡಿ ಅವಳಿಗಾಗಿ ಬಟ್ಟೆಯನ್ನೂ ಸೆಲೆಕ್ಟ್ ಮಾಡಿದ್ದನು. ಹಾಗೆಯೇ ಅವಳಿಗೆ ಒಂದೆರಡು ಜೊತೆ ಚಪ್ಪಲಿ, ದಿನನಿತ್ಯ ಬಳಸುವ ಸಾಮಾನುಗಳು, ಅವನಿಗೆ ಏನೆಲ್ಲ ವಸ್ತು ಹೆಣ್ಣುಮಕ್ಕಳಿಗೆ ಅವಶ್ಯಕತೆ ಎನಿಸುತ್ತದೋ ಅವೆಲ್ಲವನ್ನೂ ಮತ್ತು ಡೌಟ್ ಬಂದರೆ ಅಜ್ಜಿಗೆ ಫೋನ್ ಮಾಡಿ ಯಾವ ವಸ್ತು ಬೇಕು ಎಂದು ಕೇಳಿ ತೆಗೆದುಕೊಳ್ಳುತ್ತಿದ್ದ. ಗೌರಿ ಏನೂ ಬೇಡ ಇಷ್ಟೇ ಸಾಕು ಎಂತಲೇ ಹೇಳುತ್ತಿದ್ದಳು. ಎಲ್ಲ ಸಾಮಾನುಗಳನ್ನು ತಂದು ಕಾರ್ ಒಳಗೆ ಹಾಕಿದ ತಕ್ಷಣವೇ ಗೌರಿ ಇವೆಲ್ಲ ನನಗಾ ಎಂದು ಕೇಳಿದಳು. ಹಾಂ ಇಲ್ಲ ಪಕ್ಕದ ಮನೆಯವರಿಗೆ ಯಾರೋ ಬರ್ತಾರಂತೆ ಅವರಿಗೆ ಎಂದ ತುಸು ಕೋಪ ಬಂದಂತೆ. ಗೌರಿ ಮತ್ತೆ ಚುಪ್ ಆದಳು. ಶ್ರೀಕಾಂತ್ ಅವಳನ್ನೇ ನೋಡಿ ಸುಮ್ಮನಾಗಿದ್ದು ಬೇಜಾರಾದಂತೆ ನಿನಗೇನೆ ಯಾಕೆ ಇಷ್ಟ ಆಗ್ಲಿಲ್ವಾ ಎಂದ. ಇಲ್ಲ ಅಂದ್ರೆ ಇಷ್ಟ ಅಂತ ತುಂಬಾ ಇಷ್ಟ ಆಗಿದೆ ಎಂದಳು. ಅವಳ ಮುಖದಲ್ಲಿ ಬೇರೆಯೇ ಖುಷಿ ಕಾಣುತ್ತಿತ್ತು. ಇನ್ನೇನಾದರೂ ಬೇಕೇ ಎಂದನು ಸ್ವಲ್ಪ ತಾಳ್ಮೆಯ ಸ್ವಭಾವದಿಂದ. ಹೌದು ಎಂದಳು ಗೌರಿ. ಏನು ಎಂಬಂತೆ ಕುತೂಹಲದಿಂದ ಅವಳನ್ನು ಕೇಳಿದ ಶ್ರೀಕಾಂತ್. ಅಜ್ಜಿಗೆ, ನಿಖಿಲಣ್ಣಂಗೆ, ಹರ್ಷನಿಗೆ ಬಟ್ಟೆ ಎಂದವಳು ಮೆಲ್ಲಗೆ ನಿಮಗೆ ಸಾಹೇಬ್ರೆ ಬಟ್ಟೆ ಎಂದಳು. ಶ್ರೀಕಾಂತ್ ಮೆಲ್ಲಗೆ ನಗುತ್ತಾ ಸರಿ ನಡಿ ಎಂದು ಜೆಂಟ್ಸ್ ಸೆಕ್ಷನ್ಗೆ ಕರೆದುಕೊಂಡು ಹೋದ. ತನ್ನ ಬಟ್ಟೆ ಸೆಲೆಕ್ಟ್ ಮಾಡಲು ಬಾರದೆ ಒದ್ದಾಡುತ್ತಿದ್ದ ಗೌರಿ ನಿಖಿಲ್ ಮತ್ತು ಹರ್ಷನಿಗೆ ತಾನೇ ಬಟ್ಟೆ ಸೆಲೆಕ್ಟ್ ಮಾಡಿದಳು. ಶ್ರೀಕಾಂತ್ ತನ್ನ ಬಟ್ಟೆ ನೋಡುತ್ತಾ ಹಾಗೆಯೇ ಗೌರಿ ಕಡೆ ನೋಡಿದ. ಅವಳು ಏನೋ ಅರ್ಥ ಆದಂತೆ ಚೆನ್ನಾಗಿಲ್ಲ ಎಂದು ತಲೆ ಆಡಿಸಿದಳು. ಮತ್ತೆ ಬೇರೆ ತೋರಿಸಿದ. ಅದು.
ಅದು ಓಕೆ ಅಂದಳು ತಲೆ ಆಡಿಸಿ. ಇಬ್ಬರೂ ಸೇರಿ ಅಜ್ಜಿಗೆ ಸೀರೆ ತೆಗೆದುಕೊಂಡು ಕಾರ್ ಬಳಿ ಬಂದರು. ಗೌರಿ ಮುಂದಿನ ಸೀಟ್ನಲ್ಲಿ ಕೂರದೆ ಹಿಂದೆ ಕುಳಿತಳು. ಶ್ರೀಕಾಂತ್ ಗಾಡಿ ಓಡಿಸುತ್ತಾ ಹಾಗೆ ಮಿರರ್ ಟರ್ನ್ ಮಾಡಿ ಗೌರಿಯನ್ನು ನೋಡಿದ. ಅವಳ ಮುಖದಲ್ಲಿ ಎಲ್ಲಿಲ್ಲದ ಖುಷಿ. ಎಲ್ಲ ಕವರ್ ತೆಗೆಯುವುದು, ನೋಡುವುದು, ಇಡುವುದು. ಮನೆ ತಲುಪುವ ತನಕ ಇದೇ ಕೆಲಸ ಮಾಡುತ್ತಿದ್ದಳು. ಒಂದು ಕ್ಷಣ ಅವಳ ಆಡುವಿಕೆ ನಿಖಿಲ್ನಂತೆ ಅನ್ನಿಸಿತು ಶ್ರೀಕಾಂತ್ಗೆ. ಅವನ ಮನಸ್ಸಿನಲ್ಲಿ ತನ್ನ ತಮ್ಮಂದಿರ ಬಗ್ಗೆ, ಅಜ್ಜಿಯ ಬಗ್ಗೆ, ನನ್ನ ಬಗ್ಗೆ ಯಾರೊಬ್ಬರು ಕೇರ್ ಮಾಡುವವರು ಸಿಕ್ಕಿರಲಿಲ್ಲ ಎಂದೆನಿಸಿತು ಮನಸ್ಸಿನಲ್ಲಿ. ಒಮ್ಮೆ ಮಿರರ್ನಲ್ಲಿ ಗೌರಿಯನ್ನು ನೋಡುತ್ತಾ, ಮತ್ತೊಮ್ಮೆ ಮುಂದೆ ದಾರಿಯನ್ನು ನೋಡುತ್ತಾ ಕಾರ್ ಡ್ರೈವ್ ಮಾಡುತ್ತಿದ್ದ ಶ್ರೀಕಾಂತ್. ಇಬ್ಬರೂ ಎಲ್ಲ ಬಟ್ಟೆ ಹಿಡಿದು ಮನೆಗೆ ತಲುಪಿದರು. ಗೌರಿಗೆ ತನಗಾಗಿ ಒಂದು ಅಂಗಡಿಯನ್ನೇ ತಂದಿದ್ದಾರೆ ಎಂದೆನಿಸುತ್ತಿತ್ತು. ಅವಳು ಕಾರ್ ಇಳಿದ ಕೂಡಲೇ ಓಡಿ ಹೋಗಿ ಅಜ್ಜಿಯನ್ನು ತಪ್ಪಿಕೊಂಡಳು ಖುಷಿಯಿಂದ. ಗೌರಿಗೆ ಸಿಕ್ಕಿರುವ ಈ ಪ್ರೀತಿ ಶಾಶ್ವತ ಸ್ಥಾನ ಆಗಿರುವುದೇ? ಗೌರಿ ಶ್ರೀಗೌರಿ ಆಗುವಳಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಮಾಡುವ. ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.